ಯುಡಿಎಫ್ ಅಭ್ಯರ್ಥಿ ರಾಜ್ಮೋಹನ್ ಉಣ್ಣಿತ್ತಾನ್ ಎನ್ಮಕಜೆ ಪಂಚಾಯತಿನಾದ್ಯಂತ ಚುನಾವಣಾ ಪರ್ಯಟನೆ. ಕಾಸರಗೋಡು ಲೋಕಸಭಾ ಯುಡಿಎಫ್ ಅಭ್ಯರ್ಥಿ ರಾಜ್ಮೋಹನ್ ಉಣ್ಣಿತ್ತಾನ್ ರವರ ಚುನಾವಣಾ ಪ್ರಚಾರ ಪರ್ಯಟನೆಗೆ ಎನ್ಮಕಜೆ ಪಂಚಾಯತಿನ ವಿವಿಧೆಡೆಗಳಲ್ಲಿ ಉಜ್ವಲ ಸ್ವಾಗತ ದೊರಕಿತು. ಎನ್ಮಕಜೆ ಗ್ರಾಮ ಪಂಚಾಯತಿನ ಪಳ್ಳಂನಿಂದ ಆರಂಭಗೊಂಡ ಪ್ರಚಾರ ಪರ್ಯಟನಾ ಸಭೆಯನ್ನು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಉದ್ಘಾಟಿಸಿದರು. ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್, ಎಐಸಿಸಿ ಕಾರ್ಯದರ್ಶಿ I Subbaiah Rai, DCC ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್ ಜೆಎಸ್, ಎನ್ಮಕಜೆ ಮಂಡಲ ಕಾಂಗ್ರೆಸ್ ಅಧ್ಯಕ್ಷ ಬಿಎಸ್ ಗಾಂಭೀರ್, ಯುಡಿಎಫ್ ಚುನಾವಣಾ ಪಂಚಾಯತ್ ಸಮಿತಿ ಅಧ್ಯಕ್ಷ ರವೀಂದ್ರನಾಥ್ ನಾಯಕ್, ಸಂಚಾಲಕ ಅಬುಬಾಕರ್ ಪೆರ್ದನೆ, ನೇತಾರರಾದ ಎಕೆ ಶೆರೀಫ್, ಅಸೀಸ್ ಮರಿಕೆ, ಮಂಜುನಾಥ ಆಳ್ವಾ ಮಡ್ವಾ, ಸಿದ್ದಿಕ್ ವಳಮೊಗೇರ್ ಮೊದಲಾದವರು ಭಾಗವಹಿಸಿದ್ದರು. ಬಳಿಕ ಬನ್ಪುತಡ್ಕ, ಕಜಂಪಾಡಿ, ಕಾಟುಕುಕ್ಕೆ, ಚಾವರ್ಕಾಡ್, ನಲ್ಕ, ಪೆರ್ಲಪೇಟೆ, ಬೇಂಗಪದವು, ಬೆದ್ರಂಪಳ್ಳ ಮೊದಲಾದೆಡೆ ಸ್ವಾಗತ ಸ್ವೀಕರಿಸಿಕೊಂಡು ಶೇಣಿಯಲ್ಲಿ ಪರ್ಯಟನೆ ಸಮಾಪ್ತಿಗೊಂಡಿತು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.